ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಭೀ ಆರಾಮಿದ್ದೇವೆ ನೋಡ್ರಿ. ಇವತ್ತ ಪಾಡೆ ಅಂತ ಕರಿತಾರೆ, ನೀನು ಅಮಾಸಿರಿ ಇವತ್ತು ಪಾಡೆ ಅಂತಾರ. ಮತ್ತು ಅದ್ರಾಗ ಇವತ್ತು ವಿಶೇಷವಾದ ಅಡುಗೆ ಮಾಡ್ತೇವ್ರಿ. ಏನಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ಈಗ ನೋಡ್ರಿ ಯಜಮಾನ್ರು ಹುಲ್ಜಂತಿ ಹೋಗಿರ್ರಿ. ನೀವು ಎಲ್ಲರೂ ಗೆಸ್ಟ್ ಮಾಡಿರಿ, ಕಮೆಂಟ್ ಮಾಡಿರಿ ಎಲ್ಲರೂ ಹುಲ್ಜಂತಿ ಅಂತ ಹೇಳಿ ಕರೆಕ್ಟಾಗಿ ಎಲ್ಲರೂ ಕರೆಕ್ಟಾಗಿ ಹೇಳಿರ್ರಿ. ಆ ಕಮೆಂಟ್ಗಳಿಗೆ ನೋಡೀನಿ ರೀ, ಅದರ ರಿಪ್ಲೈ ಹಾಕಕ್ಕೆ ಆಗಿಲ್ಲ ರೀ, ರಿಪ್ಲೈ ಹಾಕ್ಲಿಕ್ಕೆ ಲೇಟ್ ಆಗ್ಯದ ರೀ. ನಾಳೆಗೆ ರಿಪ್ಲೈ ಹಾಕ್ತೀನಿ ರೀ. ಮತ್ತು ಫ್ರೆಂಡ್ಸ, ಯಜಮಾನ್ರು ಹೋಗಿದ್ದ ಹುಲ್ಜಂತಿಗೆ ರೀ. ನಿನ್ನೆನೇ ಬಂದ್ರು ಅವ್ರು. ನಿನ್ನ ರಾತ್ರಿ 9 ಗಂಟೆಗೆ ಬಂದಾರೆ ಅವರು. ಸೋಮವಾರ ಹೋಗಿರ್ರಿ, ಸೋಮವಾರ ಹೋಗ್ಯಾರ. ಮಂಗಳವಾರ ಅಮಾವಾಸ್ಯೆ ಆಗ್ಯದಲ್ರಿ ನಿನ್ನೆ. ಅಂದ್ರೆ ರಾತ್ರಿ ಹೊತ್ತನ ಅಲ್ಲಿ ಮಾಳಿಂಗ್ರೇಗ ಪರಮಾತ್ಮ ಬಂದ ಶಲ್ಯ ಮುಂಡಾಸ ಸುತ್ತಿ ಹೋಗ್ತಾರಲ್ರಿ, ಅದನ್ನ ನೋಡ್ಕೊಂಡು ನಿನ್ನೆ ಸಂಜೆ ಮುಂದೆ 9 ಗಂಟೆಗೆ ಬಂದಾರ್ರಿ ಅವ್ರ ಮನೆಗೆ. ನಿನ್ನೆ ಬಂದಾರ ಯಜಮಾನ್ರು. ಅದಕ್ಕೆ ಇವತ್ತು ದೇವ್ರ ಹಿಂದಕ್ಕೆ ಕಳ್ಸೋದಂತ ಹೇಳಿ ಒಂದು ಸಂಪ್ರದಾಯ ಅದ ರೀ ನಮ್ಮ ಕಡೆಗೆ. ಅದಕ್ಕಂದ್ರೆ ಹುಲ್ಜಂತಿಗೆ ಹೋಗಿ ಬಂದ್ರ ಅಂತಂದ್ರೆ ದೇವ್ರ ಹಿಂದಕ್ಕೆ ಕಳಿಸ್ತಾರೆ ರೀ. ಮತ್ತು ದೇವ್ರಿಗೆ ವಾಪಸ್ ಕಳ್ಸೋದು ಅಂತೇಳಿ ಒಂದು ಪದ್ಧತಿ ಅದ ರೀ. ಅದು ಅಡುಗೆಗಳೆಲ್ಲ ಮಾಡಿ ಯಾವ ರೀತಿ ಕಳಿಸ್ತೇವೆ ಅಂತೇಳಿ ಅದನ್ನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳತ್ತೀನಿ ನಾನು. ಇವತ್ತಿನ ಬ್ಲಾಗ್ ಮಾತ್ರ ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಹುಲ್ಜಂತಿಗೆ ಹೋಗಿ ಬಂದ್ಮೇಲೆ ಏನೇನೆಲ್ಲ ಮಾಡ್ತೇವೆ, ಪೂಜೆಗಳ ಯಾವ ರೀತಿ ದೇವ್ರ ಹಿಂದಕ್ಕೆ ಕಳ್ಸೋದು ಅಂತಂದ್ರೆ ಯಾವ ರೀತಿ ಮಾಡ್ತೇವೆ ಆಚರಣೆ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಯಾರು ವೀಡಿಯೋಸ್ನ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ಈಗಂದ್ರ ಇವ ನಿನ್ನೆ ಹೊಡೆದಿವು ದೇವ್ರಿಗೆಲ್ಲ ಹೊಡೆದಿವು ಟ್ಯಾಂಕ್ಗಳ ನಮ್ಮವ್ವ ಅಂತಂದ್ರೆ ಈ ರೀತಿ ಬಿಚ್ಚಿಟ್ಟಾಡ್ರಿ, ಒಣಗಿಸ್ಲಾಕ ಇಡ್ಬೇಕು ಇವ. ಕೊಬ್ಬರಿ ಆತಾವ್ರಿ ಇವ, ಮತ್ತೇನ್ರ ಅಡುಗೆ ಹಾಕ್ಲಕ್ಕೆ ಬರ್ತಾವ. ಅಲ್ಲಿ ಅಷ್ಟು ಹೊಡ್ದಾಳ ನೋಡ್ರಿ ನಮ್ಮವ್ವ. ಅವ ಇನ್ನ ಈಗ ಅಷ್ಟ ಅಲ್ಲೇ ಬ್ಯಾಳಿ ಕುದ್ಲಿಕ್ಕೆ ಹಾಕ್ಯಾಳ್ರಿ, ಕಡ್ಲಿ ಬೇಳೆ ಕುದ್ಲಿಕ್ಕೆ ಹಾಕ್ಯಾಳ. ಈ ಕಡೆ ಅನ್ನಕ್ಕೆ ಇಡ್ಲಿಕ್ಕತ್ತಾಳ್ರಿ. ಈಗ ನಾನಂತಂದ್ರೆ ಹಿಟ್ಟು ನಾದ್ತೀನಿ ರೀ, ಒಂದಿಷ್ಟು ಚಪಾತಿ ಹಿಟ್ಟು ನಾದ್ತೀನಿ, ಮತ್ತೊಂದಿಷ್ಟು ಹೋಳಿಗೆ ಹಿಟ್ಟು ನಾದ್ತೀನಿ ರೀ. ಈಗ ಎರಡು ಸಪ್ರೇಟ್ ಸಪ್ರೇಟಾಗಿ. ಈಗ ನೋಡ್ರಿ ಇಲ್ಲೇ ಚಪಾತಿ ಹಿಟ್ಟು ನಾದಿಟ್ಟಿನಿ ರೀ. ಈಗ ಚಪಾತಿ ಅಲ್ರಿ, ಹೋಳಿಗೆಗೆ ಚಪಾತಿ ಎರಡಕ್ಕೂ ಆಗ್ತದ, ಎರಡಕ್ಕೂ ಆತು ಅಂತೇಳಿ ಹಿಟ್ಟ ಬಕ್ಕೊಳಷ್ಟು ನಾದೀನಿ ರೀ. ಈಗ ಅಂತಂದ್ರೆ ಕಡಲೆ ಹಿಟ್ಟು ರೀ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿನಿ. ಕಡಲೆ ಹಿಟ್ಟ ನೆನೆ ಇಡ್ತೀನಿ ರೀ, ಕಲಸಿಡ್ತೀನಿ. ಈಗ ಸ್ವಲ್ಪ ಅಡುಗೆ ಸೋಡಾ ಹಾಕ್ಲತ್ತೀನಿ ರೀ, ಒಂದು ಚಿಟಿಕೆ ಆಗುವಷ್ಟ.
ಹಾಂ, ನಿಂದ್ರ ಸರ್, ಮ್ಯಾಲ ಹೈದಾತ. ನಿಂದ್ರ ನಿಂದ್ರ.
ಈಗ ಹಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟು ಕಲಸ್ಕೊತೀನಿ ರೀ.
ಏ ಚೆನ್ನಮ್ಮ, ಅಜ್ಜರ ಹೋಗಿ.
ಯಾವುದೇ ರೀತಿ ಗಂಟಿರ್ಲದಂಗೆ ಬಜ್ಜಿ ಹಿಟ್ಟಿನ ಹದಕ್ಕೆ ಹಿಟ್ಟನ್ನು ಕಲಸಿ ತಗೋತೀನಿ ರೀ.
ಏ ಚೆನ್ನಮ್ಮ, ಕರೀತದ.
ಈಗ ನೋಡ್ರಿ ಬಜ್ಜಿ ಹಿಟ್ಟ ಕಲ್ಸೋದ ಐತ್ರಿ. ನೋಡ್ರಿ ಬಜ್ಜಿ ಹಿಟ್ಟು ಕಲ್ಸೇನಿ ರೀ ಈ ರೀತಿ. ಈಗಿದೆ ಎಲ್ಲ ಸೈಡಿಂದ ಒಂದು ಮಾಡಿ ನೆನ್ಲಾಕ ಬಿಡಮ್ರಿ. ಇದು ಹೋಳಿಗೆ ಆಗತಕ್ಕ ನೆನಿಲ್ರಿ, ಹೋಳಿಗೆ ಆದ್ಮೇಲೆ ಇವು ಮಾಡ್ತೀನಿ ರೀ.
Mummy, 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 go.
ಈಗ ನೋಡ್ರಿ ಯವ್ವ ಬ್ಯಾಳಿ ಕುದಿಸ್ಕೊಟ್ಟಾಳ. ನಾನಂತಂದ್ರ ಹೂರುಣ್ ರುಬ್ಬಕತ್ತೀನಿ ರೀ. ಸ್ವಲ್ಪ ಹಾಕಿದೇವ್ರಿ, ಯಾಕಂದ್ರ ಸ್ವೀಟ್ ಯಾರು ಜಾಸ್ತಿ ಉಣಲ್ರಿ. ಅದೇ ಖಾರ ಊಟ ಇದ್ರ 2 ದಿನ ಬೇಕಾದ್ರೆ ಉಣ್ತಾರ. ಸ್ವೀಟ್ ಅಂತಂದ್ರ ಒಂದ್ ಹೋಳಿಗೆ ಉಣ್ಬೇಕಾದ್ರ ಮಸ್ತ್ ಆತದ್ರಿ. ಹಂಗಾಗಿ ಸ್ವಲ್ಪ ಹಾಕಿದೇವ್ರಿ. ಅರ್ಧ ಕೆಜಿ ಬಿ ಹಾಕಿಲ್ರಿ, ಅರ್ಧ ಕೆಜಿಗಿಂತ ಇನ್ನೊಂದ್ ಸ್ವಲ್ಪ ಕಡಿಮೆನೇ ಹಾಕಿದೇವ್ರಿ.
ಊರಲ್ಲಿ ರುಬ್ಬಿ ನಾನು ಹೋಳ್ಗೆ ಮಾಡ್ತೀನಿ ರೀ. ಅವ್ವ ಅಂತಂದ್ರೆ ಸಾರು ಮಾಡಕತ್ತಾಳ, ಅನ್ನ ಸಾಂಬಾರು ಮಾಡಕತ್ತಾಳ. ಅವನ ಕುದಿಸಾಡ್ರಿ ಬ್ಯಾಳಿ ಅದೆಲ್ಲ. ಇವತ್ತು ನಾ ಬರೀ ಇಟ್ಟ ಕಡಿಟ್ಕ ಅನ್ಸೈತೀನಿ, ಮತ್ತು ಇದಕ್ಕೆ ಹಿಟ್ಟು ನಾದ್ಕೊಂಡೇನ್ರಿ ಹೋಳ್ಗೆ ಮಾಡ್ಲಕ್ಕ ಅಷ್ಟೇ. ನಮ್ಮ ಸಮೃದ್ಧಿ ಬ್ಯಾಳಿ ತಿನ್ಕತ್ತಾಳ್ರಿ. ಇಲ್ಲಿ ಕುಂತೀನು ಕುಂದ್ರ ತಳ. ಈಗ ಬಡ ಬಡ ಅಂತ ಹುಡುಗರು ತಿಂದು ತೋತೀನಿ.
ಕತ್ತಕೋ.
ಈಗ ನೋಡ್ರಿ, ಬಿಸಿ ಬಿಸಿ ಕಡ್ಲಿ ಬ್ಯಾಳಿ ಹೋಳ್ಗಿ ನಡ್ದವ.
ಕತ್ತಕೋ. ಕತ್ತಕಲೆ. ಕತ್ತಕೋ.
ತಕೊಂಬ ಅನ್ನಂದ್ರ ತಗೋ.
ನಾ ಸಾಮಿನ ಕೈನ ತಕೊಂಡಿಲ್ಲ.
ಅವ್ವ ಅಂದ್ರ ಈಗ ದೇವ್ರ ಪೂಜೆ ಮಾಡಕತ್ತಾಳ್ರಿ, ನಾನು ಹೋಳ್ಗೆ ಮಾಡಕತ್ತೀನಿ.
ಹ್ಮ್.
ನಾ ಗೋಧಿ ಗೋಧಿ ಹಾಕಿಲ್ಲ, ಗೋಧಿ ಹಾಕ್ಬೇಕು.
ಈ ಕಡೆ ಈ ಕಡೆ ಮಮ್ಮಿ, ಮಮ್ಮಿ, ಈ ಕಡೆ ತರಲ್ ಕೊಡಲಾಗಬಾರದು.
ಯಾಕೆ ಅಮ್ಮ? ಓ ಗೋಧಿ ಹಿಟ್ಟ ಮೈದಾ ಹಿಟ್ಟ ಇದು ಕಡೆ ಬರ್ತೀವಿ. ಗೋಧಿ ಹಿಟ್ಟ ಮೈದಾ ಹಿಟ್ಟ ಎರಡು ಮಿಕ್ಸ್ ನಾದಿದೇವ್ರಿ.
ಬಾವುಂಟಿ.
ಅಂದ್ರ ಹೋಳ್ಗಿ ಚಂದ ಬರ್ತಾವ್ರಿ. ಅದಕ್ಕೆ ಎರಡು ಮಿಕ್ಸ್ ಇತ್ತಂದ್ರ ಹೋಳ್ಗಿ ಮಸ್ತ್ನಾಗ ಬರ್ತಾವ.
ಐ ಸಮಯ ಇನ್ನ ಅದ ನೋಡಲ್ಲಿ ಕಗ್ಗಿನ ಕೈಗೆ ತಿಕ್ಕು ನೋಡು ಬೈಲ.
ಸರಿ ಸಾಕು, ಹಚ್ಬೇಡ ಸಾಕು, 20 ಸತಿ ತಿಪ್ಪು.
ಪೈಲ ಇದು ಹಚ್ಚಿದಿ.
ಏ ನೀ ಸೀದಾ ಇಡಿ ನೀನು.
ಪೈಲ ಇದು ಹಚ್ಚಿದಿ. ಆಮ್ಯಾಗ ಈಗ.
ಏ ಆಮೆ ಮಾತಾಡ ಅಂದು.
ಹೋಳ್ಗಿ ಆಗತ್ತೇನೋ ರೀ. ಇನ್ನೂ ಹತ್ತಲಿಲ್ಲ.
ಮಮ್ಮಿ. ನಿಂದಿದೆ ಅಮ್ಮ, ಅಪ್ಪ ಕಾಲ್.
ಏ ಕೈ ತಗೊಂಬ ಹೋಗು,
ಕತ್ಕತಿ.
ಕೈ ತಗೊಂಬ. ಏ ಸಾಕು, ಹಚ್ಬೇಡ ಸಾಬೂನಾಟು.
ಕುಡಿ ಕಟ್ಟಿಲ್ಲ.
ಬಾರೆ ಅಮ್ಮ.
ಹೋಗಮ್ಮ,
ಬಾ. ಬಾರೆ.
ಹೋಗ ಅಣ್ಣ ಬಲ್ಲಿ ಹೋಗ, ಕೈಲಿ ಹೋಗ ಅಣ್ಣ ಬಲ್ಲಿ ಕೈ ತಗೊಂಬ. ಏ ಓ ನಿಂಬಲ್ಲಿ ಹೊಂಟ್ರು ಆಕಿ.
ಅಮ್ಮ.
ಅಲ್ಲಿ ಕೈ ತಗೊಂಬ, ಅಣ್ಣ ಮೇಲೆ ಕೈ ತಗೊಂಬ, ಅಣ್ಣ ಮೇಲೆ.
ಹ್ಮ್.
ಬಿಸಿ ಬಿಸಿ ಬ್ಯಾಳಿ ಹೋಳ್ಗಿ ನೋಡ್ರಿ ಎಷ್ಟು ಚಂದ ಆಗ್ಯಾವಂತೆ. ಇಲ್ಲಿ ನೋಡ್ರಿ, ಇದಿಷ್ಟು ಹೋಳ್ಗಿ ಇನ್ನೊಂದು ನಾಲ್ಕೈದು ಅದ ರೀ, ಅದಿಷ್ಟು ಮಾಡ್ತೈತಿ. ಮಾಡಿ ಚಪಾತಿ ಮಾಡ್ಬೇಕು.
ಹ್ಮ್.
ಈಗ ನೋಡ್ರಿ ಹೋಳ್ಗಿ ಮಾಡೋದಾಯ್ತು. ಹೋಳ್ಗಿ ಜೊತಿ ಬಜ್ಜಿ ಬೇಕಲ್ರಿ, ಅದಕ್ಕ ಮಿರ್ಚಿ ಬಜ್ಜಿ ಮಾಡಕತ್ತೀನ್ರಿ. ಈಗ ಬಿಸಿ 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 ಮಿರ್ಚಿ ಬಜ್ಜಿ ಹೋಳ್ಗಿ ಭರ್ಜರಿ ನೋಡ್ರಿ ಊಟ ಅಂತ್ರಿ ಇವತ್ತು.
ಬಜರಂಗ
ಅಮ್ಮು ಕೈ ಓ
ಸುಡ್ತಲ್ಲ, ತುರ್ಸ್ರಿ ತುರ್ಸ್ರಿ ಎಣ್ಣೆ ಹೋಗು ಮತ್ತೆ.
ಸರಿ ಹಾತ್ ನೋಡ್ ಕೈ. ಸ್ಪೆಷಲ್ ಸ್ಪೆಷಲ್ ಮಿರ್ಚಿ ಬಜ್ಜಿ ರೀ. ಮೆಣಸಿನ್ಕಾಯಿ ಮಾತ್ರ ಹಣ್ಣ ಪಿಣ್ಣ ಎಲ್ಲ ಹಾಕಿದೇವ್ರಿ, ಹಣ್ಣಾಗ್ಯಾವ.
ಏ ಹಾಂ,
ಏನ್ ಮಾಡದ್ರಿ?
ಅಲ್ಲೇಡು ಅಲ್ಲೇಡು ಮಮ್ಮಿ ಸುಡ್ತೀನಿ.
ಉಳ್ಳಾಗಡ್ಡಿ ಬಜ್ಜಿ ಹಾಕ್ಬೇಕಂತ ಅನ್ಕೊಂಡ್ರಿ, ಅಂತ ಮಿರ್ಚಿ ಬಜ್ಜಿ ಹಾಕ್ಬೇಕಂತ ಅಂದ್ರಿ ಮಕ್ಕಳೆಲ್ಲ. ಅದಕ್ಕೆ ಮತ್ತ ಮಿರ್ಚಿ ಬಜ್ಜಿ ಹಾಕ್ಬೇಕಂತ್ರಿ. ಜಲಿತಾ
ಓ ತೋಲ್ಯಾ, ನಾ ಏನು ಮಾಡ್ಲಿ? ಹ್ಞೂ, ನಿಮ್ಮ ಕೈ ಸುಡ್ತದ,
ಎಲ್ಲಿ ಕೈ ಸುಡ್ತೇವ ನಿನಗ?
ಬಜೆ ಸುಡ್ತಾವ, ಬಜೆ ಬೇಕಂತಕಿ ಹಾಕ್ಲ ಕಟ್ಟಿಗೆ.
ಸಾಕುವ ಕಟ್ಟಿ ಮನಾರಷ್ಟೆಲ್ಲ. ಬರ್ರಿ ಹಬ್ಬದ ಅಡ್ಗಿ ಊಟ ಮಾಡಮಂತ್ರಿ ಎಲ್ಲಾರು. ಈಗ ಬಿಸಿ ಬಿಸಿ ಬಜ್ಜಿ ಮಾಡಿ ಎಲ್ಲರೂ ಊಟ ಮಾಡ್ತೇವ್ರಿ.
ಏಯ್ ನಾನು ಬರ್ ಕೊಟ್ರೆ ಏನು ಮಾಡಿ? ನನ್ನ ಕೊಟ್ರೆ ನಾ ಏನು
ಈ ರೀತಿ ಮಿರ್ಚಿ ಬಜ್ಜಿ ಇದ್ರ ಮಕ್ಕಳು ತಿನ್ನಕ್ ಚಲೋ ಆಗ್ತದೆ. ಯಾಕಂದ್ರ ಮೆಣಸಿನ್ಕಾಯಿ ತೆಗೆದ್ಬಿಟ್ಟು ತಿಂತಾರೆ. ನಾವು ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕ್ದೆವು ಮತ್ತೆ ಖಾರ ಹಾಕ್ದೆವು ಅಂತಂದ್ರೆ ಅವ್ರಿಗೆ ತಿನ್ನಕ್ ಬರಂಗಿಲ್ಲ.
ಮಮ್ಮಿ ಮಮ್ಮಿ, ಹಸಿಕ ಹಾಕ್ಬಾರ್ದು ಬಸಕ.
ಓಪ ನೀವು ತೆಗೆದು ತಿನ್ರಿ ಮಿರ್ಚಿ ಬಜ್ಜಿ ಐತಿ ಅದಕ್ಕೆ.
ಬೇಡ, ಹಸಿಕಾಯಿ ಹಾಕ್ಬಾರ್ದು.
ಓ ತೋಲಿ ತೋತೀನಿ.
ಓಯ್.
ಕಾಣ್ತವ?
ಹ್ಮ್.
ಈಗ ನೋಡ್ರಿ ನಂದು ಹೋಳ್ಗೆ ಐತ್ರಿ. ಹೋಳ್ಗೆ ಅಷ್ಟೊತ್ತಿಗೆ ಅವ್ವಂದ ದೇವ್ರ ಪೂಜೆ ಅದೆಲ್ಲ ಆಗೈತ್ರಿ. ಈಗ ನೈವೇದ್ಯ ಆಗ್ಬೇಕಲ್ರಿ. ಅದಕ್ಕೆ ಯಜಮಾನ್ರು ಹುಲ್ಜಂತಿಗೆ ಹೋಗಿ ಏನೆಲ್ಲ ತೊಗೊಂಬಂದಾರ ನೋಡ್ರಿ, ಅದೆಲ್ಲ ನೈವೇದ್ಯ ಹಾಕ್ಬೇಕಾಗ್ತದ್ರಿ. ಅದಕ್ಕೆ ಯಜಮಾನ್ರು ಅಂತಂದ್ರೆ ಅಷ್ಟೇನಿದು ಏನಂತಾರೆ ಜಿಲೇಬಿ ತೊಗೊಂಬಂದಾರ. ಯಾಕಂದ್ರೆ ಸ್ವೀಟ್ ರೀ, ಜಾತ್ರೆಗೆ ಅದಕ್ಕೆ ಹೋದಾಗ ನಮ್ಮ ಕಡೆಗೆ ಸ್ವೀಟ್ ತೊಗೊಂಬರ್ತಾರೆ ರೀ. ಬೂಂದಿ ಅದು ನಮ್ಮ ಮನ್ಯಾಗ ತಿನ್ನಲ್ರಿ, ಮತ್ತು ಅವು ಬೆಂಡು ಬತಾಸು ಎಲ್ಲ ತಿನ್ನಂಗೇ ಇಲ್ರಿ.
ಅತ್ತಿ ತಿಳಿತೀರಿ.
ಹಂಗಂತೇಳಿ ಸುಮ್ಮನೆ ಅವು ತಂದ್ರೆ ಭೀ ತಿನ್ನಲ್ಲ ಅಂತೇಳಿ ಅವೆಲ್ಲ ಏನು ತೊಗೊಂಬಂದಿಲ್ಲ ರೀ. ಜಿಲೇಬಿ ತೊಗೊಂಬಂದಾರ ರೀ, ಮತ್ತು ಪಾಪಡ್ ತೊಗೊಂಬಂದಾರ ರೀ.
ಮಮ್ಮಿ ತೊಂಬರೆ ತೊಂಬ.
ಅದಕ್ಕೀಗ ಅವೆಲ್ಲ ದೇವ್ರ ಮುಂದೆ ಇಡ್ಬೇಕು ರೀ. ಈಗ ಇವೆಲ್ಲ
ಮಮ್ಮಿ ತೊಂಬ ಅನ್ನತ್ನಿ.
ಜಾತ್ರೆಗೆ ಹೋಗಿ ಏನೇನು ತೊಗೊಂಬರ್ತಾರೆ ನೋಡ್ರಿ, ಅದೆಲ್ಲ ದೇವ್ರ ಮುಂದೆ ಇಡ್ಬೇಕು ರೀ. ಈಗ ಅವ್ವ ಅಂತಂದ್ರೆ ಪ್ಲೇಟಿಗೆ ಹಾಕ್ಲಿಕತ್ತಾಳೆ ನೋಡ್ರಿ. ಜಿಲೇಬಿ ಮತ್ತು ಪಾಪಡ ಎಲ್ಲ ಪ್ಲೇಟಿಗೆ ಹಾಕ್ಯಾಳ್ರಿ. ಮತ್ತು ನಾನು ಮನೆಯೊಳಗೆ ಹೋಳ್ಗೆ ಮಾಡೀನಲ್ರಿ ದೇವ್ರ ಹಿಂದಕ್ಕೆ ಕಳ್ಸೋ ಸಲ್ಯಾಕ ಅಂತ ಹೇಳಿ. ದೇವ್ರ ಹಿಂದಕ್ಕೆ ಕಳ್ಸೋದಂತಂದ್ರೆ ಈಗ ಅವ್ರೇನು ಜಾತ್ರೆಲಿಂದ ತೊಗೊಂಬರ್ತಾರಲ್ರಿ, ಅದೆಲ್ಲ ನೈವೇದ್ಯಕ್ಕೆ ಇಡಬೇಕು.
ಮಮ್ಮಿ ಆ ಸಿಕ್ಕಿರಿ.
ಮತ್ತು ಮನೆಯೊಳಗೆ ಹೋಳ್ಗೆ ಮಾಡ್ತಾರೆ ರೀ, ಒಬ್ರೊಬ್ರು ಸಜ್ಜಕ ಮಾಡ್ತಾರೆ ರೀ. ನಾವು ಹೋಳ್ಗೆನೇ ಮಾಡಿದ್ದೇವೆ ರೀ. ನೀನು ಭೀ ಹೋಳ್ಗೆ ಮಾಡಿದೇವ್ರಿ, ಇವತ್ತು ಭೀ ಹೋಳ್ಗೆ ರೀ ನಮ್ಮ ಮನೆ. ನೀನು ಹಬ್ಬ ಇತ್ತಲ್ರಿ, ನೀನು ಹಬ್ಬಕ್ಕೂ ಹೋಳ್ಗೆ ಮಾಡಿದೆವು. ಇವತ್ತು ಪಾಡೆ ಅಂತೇಳಿ ಕರೀತಾರೆ ನಮ್ಮ ಕಡೆಗೆ. ಇವತ್ತು ಪಾಡ್ಯಾಕೂ ಹೋಳ್ಗೆ ಮಾಡಿದೇವೆ ರೀ. ಈಗ ಅವ್ವ ಅಂತಂದ್ರೆ ಹೋಳ್ಗೆ ಮತ್ತು ಯಜಮಾನ್ರು ತೊಗೊಂಬಂದಿದ್ದೆಲ್ಲ ನೈವೇದ್ಯ ಹಾಕ್ಲಿಕತ್ತಾರ ರೀ. ಹುಲ್ಜಂತಿ ಮಾಳಿಂಗ್ರೆಗೆ ಹೋಗಿ ಯಜಮಾನ್ರು ಏನೇನು ತೊಗೊಂಬಂದಾರಲ್ರಿ ಅದೆಲ್ಲ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡ್ಬೇಕು ರೀ. ಮಾಡಿ ನೈವೇದ್ಯ ಹಾಕಿದ್ರೆ ಅದನ್ನು ಅದಕ್ಕೇ ದೇವ್ರ ಹಿಂದಕ್ಕೆ ಕಳ್ಸೋದು ಅಂತೇಳಿ ಕರೀತಾರೆ ನಮ್ಮ ಕಡೆಗೆ. ಇವತ್ತು ಇದೆಲ್ಲ ಮಾಡಿದೆ ಅಂತಂದ್ರೆ ದೇವ್ರ ಹಿಂದಕ್ಕೆ ಕಳ್ಸೋದು ಅಂತಾರೆ ರೀ. ಅಂದ್ರೆ ಜಾತ್ರೆಗೆ ಹೋಗಿ ಬಂದಮೇಲೆ ಒಂದು ರಾತ್ರಿ ಕಳೆದು ಮರುದಿವ್ಸ ದೇವ್ರು ಕಳಿಸ್ತಾರೆ ರೀ. ಮತ್ತು 2 ದಿನಕ್ಕೆ ಕಳಿಸ್ತಾರೆ, 3 ದಿನಕ್ಕೆ ಕಳಿಸ್ತಾರೆ, 3-4 ದಿನಕ್ಕೆ ಕಳಿಸ್ತಾರೆ, ಹಿಂಗೆ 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 ಕಳಿಸ್ತಾರೆ ರೀ. ನಮ್ಮ ಕಡೆಗೆ ಅಂತಂದ್ರೆ ನಿನ್ನೆನೇ ಬಂದರು ಯಜಮಾನ್ರು, ಒಂದು ರಾತ್ರಿ ಇದ್ರಲ್ರಿ, ನಿನ್ನೆ ಬಂದರು, ಒಂದು ರಾತ್ರಿ ಆಯ್ತು ರೀ. ಹಾಗಾಗಿ ಇವತ್ತು ಮತ್ತು ಜಲ್ದಿನೇ ದೇವ್ರ ಹಿಂದಕ್ಕೆ ಕಳಿಸ್ಬಿಡ್ಲತ್ತೇವ್ರಿ ನಾವು. ಯಾಕಂದ್ರೆ ಮತ್ತು ಈಗ ಹಬ್ಬ ಅದ, ಮತ್ತು ಚಲೋ ದಿನ ಅವ, ಕಳಿಸ್ದ್ರೈತೆ ಅಂಥೇಳಿ ಇವತ್ತು ದೇವ್ರ ಹಿಂದಕ್ಕೆ ಕಳ್ಸೋ ಸಲ್ಯಾಕಂತನ ಹೋಳ್ಗೆ ಮಾಡಿದ್ದೇವೆ ನೋಡ್ರಿ. ಈ ರೀತಿ ಮಾಡ್ತಾರೆ ನೋಡ್ರಿ ನಮ್ಮ ಕಡೆಗೆ. ಅಂದ್ರೆ ಹಿಂಗೆ ಹುಲ್ಜಂತಿಗೆ ಆಗಿರ್ಬೋದು, ಶಿರ್ಶಿಲ್ಕ ಹೋಗಿ ಬಂದ್ರೆ ಈ ರೀತಿ ಎಲ್ಲ ಅಡ್ಗೆ ಮಾಡಿ ದೇವ್ರ ಹಿಂದಕ್ಕೆ ಕಳಿಸ್ತಾರೆ ನಮ್ಮ ಕಡೆಗೆ ಅಂತಂದ್ರೆ. ಈಗ ಅವ್ವ ಅಂತಂದ್ರೆ ಎಲ್ಲ ನೈವೇದ್ಯ ಹಾಕಿದೋಡ್ರಿ. ಟೆಂಗದು ಅಂತೂ ನಿನ್ನೆ ಹೊಡೆದಿದ್ದೇವ್ರಿ. ಹಾಗಾಗಿ ಈಗ ಮೊದ್ಲಿಗೆ ಬರೀ ನೈವೇದ್ಯ ಹಾಕ್ಬಿಟ್ರಿ. ಈಗ ನಮ್ಮ ಸಮೂಹದೆಲ್ಲ ನಮಸ್ಕಾರ ಮಾಡಕತ್ತಾರ ನೋಡ್ರಿ. ವಿಡಿಯೋ ಅಂತಂದ್ರೆ ನಮ್ಮ ಚೆನ್ನಮ್ಮ ಮಾಡ್ಯಾಳ್ರಿ. ನಾನಂತಂದ್ರೆ ಇನ್ನೊಂದು ಸ್ವಲ್ಪ ಕೆಲಸ ಐತ್ರಿ ನಂದು, ಅದ್ರ ಸಲಕ್ಕೆ ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಮ್ಮ ಚೆನ್ನಮ್ಮನೇ ಮಾಡ್ಯಾಳ್ರಿ ಎಲ್ಲ ವಿಡಿಯೋನು ನೋಡ್ರಿ. ಈ ರೀತಿ ಆಚರಣೆ ಮಾಡ್ತೇವ್ರಿ ನಮ್ಮ ಕಡೆಗೆ. ಯಾವುದೇ ದೇವ್ರಿಗೆ ಹೋಗಿ ಬಂದರು ದೇವ್ರ ಹಿಂದಕ್ಕೆ ಕಳ್ಸು ಅಂತೇಳಿ ಈ ರೀತಿ ಆಚರಣೆ ಮಾಡ್ತೇವ್ರಿ. ನಿಮ್ಮ ಕಡೆಗೆ ಈ ಪದ್ಧತಿ ಅದ ಏನಿಲ್ಲ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ಅಂದ್ರೆ ಈ ರೀತಿ ಆಚರಣೆ ಮಾಡ್ತೀರಿ ಏನಿಲ್ಲ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಕಡೆಗೆ ದೇವ್ರಿಗೆ ಹೋಗಿ ಬಂದ್ರೆ ಇದೇ ರೀತಿ ಮಾಡ್ತಾರೆ ನೋಡ್ರಿ ಎಲ್ಲರೂ. ನಿಮ್ಮ ಕಡೆ ಯಾವ ರೀತಿ ಮಾಡ್ತೀರಿ ಅಂತ ಕಮೆಂಟ್ ಮಾಡಿರಿ. ಅಡ್ಗೆ ನೋಡ್ರಿ, ಬಿಸಿ ಬಿಸಿ ಹೋಳ್ಗೆ, ಕಟ್ಟಿನ ಸಾರು, ಗುಲಾಬ್ ಜಾಮೂನು, ಬಿಸಿ ಬಿಸಿ ಬಜ್ಜಿ, ಜಿಲೇಬಿ, ಚಕ್ಲಿ ಮತ್ತು ಪಾಪಡ, ಅನ್ನ, ಇದಿಷ್ಟು ವೆರೈಟಿ ಅದ ನೋಡ್ರಿ ಇವತ್ತು ಊಟಕ್ಕಂತೂ. ಬರ್ರಿ ಫ್ರೆಂಡ್ಸ, ಎಲ್ಲರೂ ಹಬ್ಬದ ಅಡ್ಗೆ ಊಟ ಮಾಡಮಂತ್ರಿ.
ನಮ್ಮ ಮನೆಯೊಳಗೆ ಮಾಡಿರುವಂಥ ಈ ಎಲ್ಲ ಹಬ್ಬದ ಅಡ್ಗೆ ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇವತ್ತು ನಾವು ಮಾಡಿರೋ ರೆಸಿಪಿಗಳೇನಾದರೂ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನಿಮ್ಮೆಲ್ಲರ ಸಪೋರ್ಟ ಲೈಕ ನಮಗೆ ಸ್ಫೂರ್ತಿ ರೀ. ವಿಡಿಯೋ ಇಷ್ಟ ಆದ್ರೆ ಪಟ್ ಅಂತ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆಲ್ಲ ಶೇರ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಈ ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ ರೀ.